ಅನಿಲ್ ಬೆನಕೆ ಅವರು ಸ್ವತಃ ಫೋನೋದಲ್ಲಿ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಿಲ್ ಬೆನಕೆ ಸರ್, ನಮಸ್ತೆ.
ಸರ್ ನಮಸ್ಕಾರ ಸರ್.
ಭಾಳ ಖುಷಿ ಆಯ್ತು ಸರ್, ಭಾಳ ಖುಷಿ ಆಯ್ತು. ಯಾಕಂತಂದರೆ ನಿಮ್ಮ ಹತ್ರ ನಾವು ಮಾತಾಡಿಸೂ ಇರಲಿಲ್ಲ, ಆದರೂ ನೀವು ಅಲ್ಲೊಂದು ಭೇಟಿ ಕೊಡ್ತೀರಿ.
ಹ್ಞೂ ಸರ್, ಅವಾಗ ಊರಾಗಿದ್ದಿಲ್ಲ, ಅದಕ್ಕೆ ಬರಕಾಗಿಲ್ಲ. ಅದ ನೆಕ್ಸ್ಟ್ ಡೇ ಬಂದ ಮೇಲೆ ನಾವು ಹೋದ್ನಿ.
ಇಲ್ಲ ಇಲ್ಲ, ಗೊತ್ತಾತು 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 ಗೊತ್ತಾತು. I appreciate sir, ಆ ಒಂದು ಗೆಸ್ಚರ್ ಭಾಳ ಇಷ್ಟ ಆಯಿತು.
ಹ್ಞೂ ಸರ್, ಹ್ಞೂ sir.
ಯಾಕಂತಂದರೆ ಈಗ ನಾವು ಕೂಡ ಒಂದು ಸುದ್ದಿ ಮಾಡೋದೇನಂತಂದರೆ ಅನಿಲ್ ಬೆನಕೆ ಅವರ ಕ್ಷೇತ್ರದ ಒಂದು ಸುದ್ದಿ.
Yes yes sir, thank you sir.
<laughs> So ಏನಾಗುತ್ತೆ ಸರ್ ನೆಕ್ಸ್ಟು, ಈಗ ಎಷ್ಟು ದಿವಸಗಳಲ್ಲಿ ಅದು ಇದು?
Next ಇಲ್ಲ, 10 ದಿವಸ ಹೋಗ್ಬಿಟ್ಟಿವಿ. ಅದಕ್ಕಿಂತ ಪೈಲ 10 ದಿವಸ ನಾ ವಿಸಿಟ್ ಮಾಡಿ ಅಲ್ಲಿ 10 ದಿವಸ ಟೈಮ್ ಕೊಟ್ಟಿದ್ನ ಅವ್ರಿಗೆ, ಇಂಜಿನಿಯರ್ಗೆ.
ಓಕೆ ಓಕೆ
ಆ ಪ್ರಕಾರ ಅವ್ರು ರೆಡಿ ಮಾಡಿದ್ರು.
ಹ್ಞೂ ಹ್ಞೂ
ರೆಡಿ ಮಾಡಿದ್ಮೇಲೆ ನೀವು ಟಿವಿ ಮೇಲೆ ಬಂದ್ಮೇಲೆ ನೆಕ್ಸ್ಟ್ ಟೈಮ್ ಮತ್ತೆ ಅಲ್ಲಿ ಹೋದ್ನಿ.
okay
ಈಗ ಹೋಗಿ ಮತ್ತೆ ಕಾರ್ಪೊರೇಷನ್ ಕಮಿಷನರ್ ಭೇಟಿ ಮಾಡಿ ಆ ಇದರದ ಇವ್ರು ಯಾರು ಅಧಿಕಾರಿ ಅದಾರಲ್ಲ, ಅದಕ್ಕೆ ಶಂಭುಲಿಂಗ ಅಂತ ಅದಕ್ಕೆ ಅಧಿಕಾರಿ ಅದಾರ ಸರ್, ಅವ್ರು ಫೋನ್ ಮಾಡಿ ಈ ಎಲ್ಲಾ ಮನೆಗಳು ಪೈಲ ಕಾರ್ಪೊರೇಷನ್ ಕಬ್ಜಾ ಕೊಡ್ರಿ ಅಂತ ಇವತ್ತು 2 ದಿವಸ ಕೊಡ್ರಿ ಅಂತ ಹೇಳಿದ್ ಆ ದಿವಸ.
ಓಕೆ ಓಕೆ
ಈ ಕಬ್ಜಾ ಕೊಟ್ಮೇಲೆ ಅವರು ಇಲೆಕ್ಟ್ರಿಕ್ ಮತ್ತೆ ಕನೆಕ್ಷನ್ ಅದ ಜೋಡಿಸ್ಬಿಡ್ತಾರೆ, ಎಲೆಕ್ಟ್ರಿಕ್ ಮತ್ತೆ ವಾಟರ್ ಕನೆಕ್ಷನ್.
ಓಕೆ
ಮತ್ ಇನ್ನೊಂದ್ ಏನಾಗಿ ಸರ್ ಅಲ್ಲಿ ಅಂದ್ರೆ, ಯಾರು ಅಲ್ಲಿ ಲಾಭಾರ್ಥಿ ಅದಾರು, ಯಾರು ಜೋಪಡ್ಪಟ್ಟಿ ಒಳಗಿರ್ತಾರು, ಅವ್ರ ಸಲುವಾಗಿ ಮನಿ ಅದ,
ಹೌದು,
ಅವ್ರಿಗ ಪೈಲಾ ಕೊಡೋರು. ಬಾಕಿ ಇನ್ನೊಬ್ರು ಯಾರು ಥರ್ಡ್ ಪಾರ್ಟಿ ಈ ಕಡೆಯವ್ರು ಆ ಕಡೆಯವ್ರು ಕರ್ಕೊಂಡ್ಬಂದು ಅಲ್ಲಿ ಹಾಕುದಿಲ್ಲ.
ಓಕೆ
ಯಾಕಲ್ಲ ಹಿಂದ್ ಅಂತ ಲಿಸ್ಟ್ ಬಂದ್ಮೇಲೆ ಅಲ್ಲಿ ಹೋರಾಟ ಆತು, ಜಗಳ ಆತು, ಅವ್ರ ಮನ್ಯಾಗ ಯಾರು ಒಳಗೆ ಹೋಗಿದ್ರು ಅವ್ರು ಹೊರಗೆ ಹಾಕಿದ್ರು.
ಹ್ಞೂ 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 ಹ್ಞೂ
ಹಿಂಗಾಗಿ ಬಹಳ ದೊಡ್ಡ ಜಗಳ ಆಗಿತ್ತು. ಅದ ಕಾರಣ ಗೊತ್ತಾದ್ಮೇಲೆ ಯಾರು ಸರ್ವೆ ಮಾಡಿ ಯಾರ್ಯಾರ ಹೆಸರಲ್ಲಿ ಅದಾವು ಆಲ್ರೆಡಿ ಅವ್ರಿಗೂ ಒಂದು ಹಕ್ಕು ಪತ್ರ ಕೊಟ್ಟಾರ ಇವ್ರು,
ಹ್ಞೂ ಹ್ಞೂ ಓಕೆ
ಏನು ಲೆಟರ್ ಕೊಟ್ಟಾರ, ಅದ್ನ ಅದ್ ನೋಡಿದ್ನಿ.
ಹ್ಞೂ ಹ್ಞೂ
ಅವ್ರಿಗೆ ನೇರವಾಗಿ ಅವ್ರಗ ಮನೆ ಸಿಗ್ಬೇಕು. ಆದ್ರೆ ಇನ್ನೊಂದ್ 8 ದಿವಸ ಹಂಚಿಕೆ ಮಾಡ್ತೇವೆ ಅಂತ ಹೇಳಿ ಅದು ಹಂಚಿಕೆ ಮಾಡ್ಬಿಟ್ಟೆವು
ಓಕೆ
ಪಕ್ಕಾ. ಮತ್ತ ಇವ್ ಜಗೆ ಮೇಲೆ ಹೋಗಿ ಬಂದೀವಿ, ಕಾರ್ಪೊರೇಷನ್ ಕಮಿಷನರ್ ಮಾತಾಡಿದ್ದೀನು,
ಹ್ಞೂ ಹ್ಞೂ
ಶಿವಲಿಂಗಪ್ಪ ಅಂತ ಒಬ್ಬ ಸಾಹೇಬ್ರ ಅದಾರ ಇದ್ರ ಮ್ಯಾಲ ಅಧಿಕಾರಿ, ಅವ್ರಿಗೂ ಏನು ನೀವು ಕಬ್ಜಾ ಕೊಡ್ಬೇಕು ಕಾರ್ಪೊರೇಷನ್ಗ.
okay Anil Benake, okay fine fine fine.
corporation ಅವರು ಕಬ್ಜಾ. ಹಾ sir,
Anil Benake ಅವರು ಯಾರು ಬಡವರಿದ್ದಾರೆ ಅವ್ರಿಗೆ ಸಿಗಲೇಬೇಕು. ನನ್ನ ಒಂದು ನೇರವಾದ ಪ್ರಶ್ನೆ,
ಹಾ ಸರ್,
ನಿಮಗೂ ಫಿರೋಜ್ ಶೇಟ್ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ನಿಮ್ಮ ನಡುವೆ?
ಏನೇನಿಲ್ಲ ಪ್ರಾಬ್ಲಮ್ ಇಲ್ಲ ಸರ್. ಕೆಲಸ ಶುರು ಮಾಡಿದ್ಮೇಲೆ ಈಗ ಅದ ಈ 3 ವರ್ಷ ಆದ್ಮೇಲೆ ಈಗ ಕಂಪ್ಲೀಟ್ ಮಾಡಿಸ್ಕೊ.
ಹ್ಞೂ ಹ್ಞೂ
MLA ಆದ್ಮೇಲೆ 3-4 ಸಲ ಅಲ್ಲಿ ಹೋಗೇನಿ ಸರ್ ನಾ.
ಓಕೆ
4 ಸಲ ಹೋಗಿ ವಿಸಿಟ್ ಮಾಡಿ ಕೆಲಸ ಕಂಪ್ಲೀಟ್ ಮಾಡಿಸ್ಕೊಂಡಿವಿ.
ಹ್ಞೂ ಹ್ಞೂ
ರೋಡ್ ಇದ್ದಿಲ್ಲ, ಲೈಟ್ ಇದ್ದಿಲ್ಲ, ಗಟ್ರ ಇದ್ದಿಲ್ಲ, ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಎಲೆಕ್ಟ್ರಿಸಿಟಿ ಇದ್ದಿಲ್ಲ, ಅದು ಮುಗಿಸಿವಿ.
ಹ್ಞೂ ಹ್ಞೂ
ಮುಗಿಸಿದ ಮೇಲೆ ಈ ಕಬ್ಜಾ ಕೊಡ್ಬೇಕು ಕಾರ್ಪೊರೇಷನ್. ಕಾರ್ಪೊರೇಷನ್ ಮತ್ತೆ ಫಿರೋಜ್ ಶೇಟ್ ಮತ್ತೆ ನಮ್ಗೇನು ಅದ್ರ ಬಗ್ಗೆ ಮನಿ ಬಗ್ಗೆ ಏನೂ ತೊಂದರೆ ಇಲ್ಲ.
ಓಕೆ, ಸೊ ನೀವಿಬ್ಬರು ಚೆನ್ನಾಗಿದ್ದೀರಿ
ಎಸ್ ಎಸ್, ಅದಕ್ಕೇನು ಅರ್ಥ ಇಲ್ಲ ಸರ್.
ಅಲ್ಲ? ಅದು ಫಸ್ಟು ಸರ್, ಊರು ಬೇರೆ ಬೇರೆ ಕಡೆಗಿಂದ ಕೂಡ ಆಯಾ ಏನು ಅಂತಂದ್ರೆ
ಹಾ ಸರ್,
ಸೊ ಎಷ್ಟು ದಿನದಲ್ಲಿ ಇದು ಹ್ಯಾಂಡ್ ಓವರ್ ಆಗುತ್ತೆ ಸರ್?
ಈ 10 ದಿವಸ ಹ್ಯಾಂಡ್ ಓವರ್ ಮಾಡ್ತೇವೆ ಸರ್ ಪಕ್ಕಾ. ನಾನು ಆಲ್ರೆಡಿ ಕಮಿಷನರ್ ಭೇಟಾಗಿ ಬಂದಿನು, ಇವ್ರು ಶಿವಲಿಂಗ ಭೇಟಾಗಿವಿ, ಅವ್ರಿಗೂ ಹೇಳಿದೀವಿ ಕಬ್ಜಾ ಕೊಡ್ರಿ ಇಮಿಡಿಯೇಟ್ಲಿ. ಆಲ್ರೆಡಿ ಎಲೆಕ್ಟ್ರಿಕ್ ಕನೆಕ್ಷನ್ ಅದ, ಅದು ಅಧಿಕೃತ ಕೊಡ್ಬೇಕಾಗಿತ್ತು ಸರ್. ಅದ ಕೊಡ್ತಾರು. ಎಲೆಕ್ಟ್ರಿಕ್ ಮತ್ತು ಲೈಟ್ ವಾಟರ್ ಕನೆಕ್ಷನ್ ಕೊಟ್ರೆ ಮುಗಿದು ಹೋದ್ ನಮ್ ಕೆಲಸ.
ಖಂಡಿತವಾಗ್ಲೂ ಅನಿಲ್ ಬೆನಕೆ ಅವರೇ, ನಿಮ್ಮ ಉಸ್ತುವಾರಿಯಲ್ಲಿ ಒಂದು ಹಬ್ಬದ ಥರ ಅದೊಂದು ಗೃಹ ಪ್ರವೇಶ ಕೂಡ ಆಗಲಿ, ನಾವು ಕೂಡ ಅವತ್ತು ಕವರೇಜಿಗೆ ಬರ್ತೀವಿ.
ಎಸ್, ಧನ್ಯವಾದ, ಧನ್ಯವಾದ ಸರ್. ಪಕ್ಕಾ ಸರ್, ಪಕ್ಕಾ ಮಾಡ್ಕೊಡ್ತೀವಿ.
ಇನ್ನಷ್ಟು ಒಳ್ಳೆ ಕೆಲಸ ಆಗಲಿ ನಿಮ್ಮಿಂದ.